ನಮಸ್ತೆ ವೀಕ್ಷಕರೇ, ನಾವೀಗ ಮಹಾಭಾರತವನ್ನು ರಚನೆ ಮಾಡಿದ ವೇದವ್ಯಾಸರ ಹುಟ್ಟಿನ ಬಗ್ಗೆ ತಿಳಿದುಕೊಳ್ಳೋಣ. ಬಹಳ ವರ್ಷಗಳ ಹಿಂದೆ ಕುರುವಂಶಕ್ಕೆ ಸೇರಿದ ಮಹಾವಿಷ್ಣುವಿನ ಭಕ್ತನಾದ ವಾಸು ಎಂಬ ರಾಜನು ಬೇಟೆಗಾಗಿ ರಾಜಧಾನಿಯಿಂದ ಅಡವಿಗೆ ಪ್ರಯಾಣ ಬೆಳೆಸಿದ. ಅಲ್ಲಿ ಬೇಟೆಯಾಡುತ್ತಾ ಬಹುದೂರ ಹೋದನು. ಆ ದೈವ ಸಂಕಲ್ಪವೇನೋ ಎಂಬಂತೆ ಅವನಿಗೆ ತನ್ನ ರಾಣಿ ಗಿರಿಕೆಯ ನೆನಪಾಗಿ ಕಾಮವಶನಾಗಿ ವೀರ್ಯವನ್ನು ಹೊರಬಿಟ್ಟನು. ಆ ಪವಿತ್ರ ವೀರ್ಯವು ವ್ಯರ್ಥವಾಗಬಾರದೆಂದು ರಾಜನು ಕೂಡಲೇ ಒಂದು ಗಿಡದ ಎಲೆಯಿಂದ ದೊನ್ನೆ ಮಾಡಿ ಆ ದೊನ್ನೆಯಲ್ಲಿ ಹಿಡಿದನು ಮತ್ತು ತಾನು ಸಾಕಿದ ಗಿಡುಗನ ಕೊಕ್ಕಿನಲ್ಲಿಟ್ಟು ತನ್ನ ಮಡದಿಗೆ ತಲುಪಿಸು ಮತ್ತು ಅವಳು ಅದನ್ನು ಧರಿಸುವಂತೆ ಹೇಳು ಎಂದು ಗಿಡುಗನನ್ನು ಹಾರಿಬಿಟ್ಟನು. ಆಗ ಗಿಡುಗವು ವೀರ್ಯ ತುಂಬಿದ ದೊನ್ನೆಯನ್ನು ತನ್ನ ಕೊಕ್ಕಿನಲ್ಲಿಟ್ಟುಕೊಂಡು ಆಕಾಶದ ಮಾರ್ಗವಾಗಿ ಹಾರುತ್ತಾ ಸಾಗಿತು. ಹೀಗೆ ಗಿಡುಗ ಹಾರುತ್ತಾ ಯಮುನಾ ನದಿ ದಾಟುವಾಗ ಅದರ ಎದುರು ಇನ್ನೊಂದು ಗಿಡುಗ ಬಂದಿತು. ಅವೆರಡರ ನಡುವೆ ಜೋರಾಗಿ ಕಾದಾಟ ನಡೆಯಿತು. ಆ ಹೋರಾಟದ ನಡುವೆ ಗಿಡುಗನ ಕೊಕ್ಕಿನಿಂದ ವೀರ್ಯದ ದೊನ್ನೆ ಜಾರಿ ಕೆಳಗೆ ನದಿಯಲ್ಲಿ ಬಿದ್ದಿತು. ಅದ್ರಿಕೆ ಎನ್ನುವವಳು ಬ್ರಹ್ಮನ ಶಾಪದಿಂದಾಗಿ ಮೀನಾಗಿದ್ದಳು ಮತ್ತು ಯಮುನಾ ನದಿಯಲ್ಲಿ ಮೀನಾಗಿ ವಾಸವಿದ್ದ ಅದ್ರಿಕೆ ಆ ದೊನ್ನೆಯಲ್ಲಿದ್ದ ವೀರ್ಯವನ್ನೆಲ್ಲ ನುಂಗಿ ಗರ್ಭಧರಿಸಿತು. ಹೀಗೆ ಅನೇಕ ತಿಂಗಳುಗಳು ಉರುಳಿದವು. ಒಂದು ದಿನ ಕೆಲ ಮೀನುಗಾರರು ಮೀನು ಹಿಡಿಯಲು ಯಮುನಾ ನದಿಗೆ ಬಂದರು ಮತ್ತು ಬಲೆ ಬೀಸಿ ಮೀನು ಹಿಡಿದರು. ಅದರಲ್ಲಿ ತುಂಬು ಗರ್ಭಿಣಿಯಾದ ಆ ದೊಡ್ಡ ಮೀನು ಕೂಡ ಸಿಕ್ಕಿಬಿದ್ದಿತು. ಅದನ್ನು ಮೀನುಗಾರರು ಮನೆಗೆ ತಂದು ಅಡುಗೆ ಮಾಡಿ ತಿನ್ನಬೇಕೆಂದುಕೊಂಡಿದ್ದರು. ಆದರೆ ಅದರ ಹೊಟ್ಟೆಯಿಂದ ಎರಡು ಮಾನವ ಶಿಶುಗಳು ಹೊರಬಂದವು. ಪೂರ್ಣ ಬೆಳೆದ ದಿವ್ಯವಾದ ತೇಜಸ್ಸಿನಿಂದ ಬೆಳಗುತ್ತಿರುವ ಆ ಮಕ್ಕಳನ್ನು ನೋಡಿ ಮೀನುಗಾರರು ಬೆಚ್ಚಿ ಬೆರಗಾದರು. ಒಂದು ಹೆಣ್ಣು ಮಗು, ಒಂದು ಗಂಡು ಮಗು ಜನಿಸಿದರು. ಅವರು ಈ ರಾಜ್ಯದ ರಾಜನಲ್ಲಿರಲು ಯೋಗ್ಯವೆಂದು ಮೀನುಗಾರರ ರಾಜನಾದ ದಾಸರಾಜನು ಯೋಚಿಸಿದನು ಮತ್ತು ತನ್ನ ದೊರೆಯಾದ ವಸು ಮಹಾರಾಜನಲ್ಲಿಗೆ ಹೋದನು. ವಸುರಾಜನು ಆ ಶಿಶುಗಳನ್ನು ನೋಡಿ ಮೋಹಿತನಾದನು. ಗಂಡು ಮಗುವನ್ನು ತಾನಿಟ್ಟುಕೊಂಡು ಹೆಣ್ಣು ಮಗುವನ್ನು ಸಾಕಿ ಸಲಹಲು ಮೀನುಗಾರರ ದೊರೆಯಾದ ದಾಸರಾಜನಿಗೆ ಕೊಟ್ಟನು. ಮೀನಿನ ಹೊಟ್ಟೆಯಲ್ಲಿ ಜನಿಸಿರುವುದರಿಂದ ವಸುರಾಜನು ತನ್ನ ಮಗನಿಗೆ ಮತ್ಸ್ಯರಾಜ ಎಂದು ಹೆಸರಿಟ್ಟನು. ಮುಂದೆ ಅವನು ದೊಡ್ಡವನಾಗಿ ಮತ್ಸ್ಯರಾಜ್ಯದ ರಾಜನಾದನು. ದಾಸರಾಜನ ಆರೈಕೆಯಲ್ಲಿದ್ದವಳ ಮೈ ಮೀನಿನಂತೆ ನಾರುತ್ತಿದ್ದರಿಂದ ಅವಳಿಗೆ ಮತ್ಸ್ಯಗಂಧಿ ಎಂದು ಹೆಸರಿಟ್ಟರು. ಮತ್ಸ್ಯಗಂಧಿಯು ಬೆಳೆದು ದೊಡ್ಡವಳಾದಳು. ಅವಳು ಅಪ್ರತಿಮ ಸುಂದರಿಯೂ ಮಹಾ ತೇಜಸ್ವಿಯೂ ಆಗಿ ಶೋಭಿಸುತ್ತಿದ್ದಳು. ದಾಸರಾಜನು ಮಗಳಿಗೆ ಯಾತ್ರಿಕರನ್ನು ಯಮುನಾ ನದಿ ದಾಟಿಸುವ ಕಾರ್ಯವನ್ನು ವಹಿಸಿಕೊಟ್ಟನು. ಅಚೋದ್ಯ ಎನ್ನುವವಳು ಅಗ್ನಿಷ್ಟಾತ ಎಂಬ ಪ್ರಸಿದ್ಧ ಪಿತೃದೇವತೆಯ ಮನಸ್ಸಿನಿಂದ ಜನಿಸಿದವಳಾಗಿದ್ದಳು. ಅಚೋದ್ಯ ಪರಮಾತ್ಮನೇ ತನಗೆ ಮಗನಾಗಿ ಜನಿಸಬೇಕೆಂದು ತಪಸ್ಸು ಮಾಡಿದ್ದಳು. ಶ್ರೀಹರಿಯು ಅವಳ ತಪಸ್ಸಿಗೆ ಒಲಿದು, ನೀನು ವಸುರಾಜನ ಮಗಳಾಗಿ ದಾಸರಾಜನಲ್ಲಿ ಬೆಳೆಯುತ್ತಿರುವಾಗ ಪರಾಶರದಿಂದ ನಿನ್ನಲ್ಲಿ ನಾನು ಮಗನಾಗಿ ಹುಟ್ಟುತ್ತೇನೆ ಎಂದು ವರವನ್ನು ನೀಡಿದ್ದರು. ವೀಕ್ಷಕರೇ, ಈ ಅಚೋದ್ಯಾಳೆ ಅದ್ರಿಕೆ ಎನ್ನುವ ಮೀನಿನ ಹೊಟ್ಟೆಯಲ್ಲಿ ಹುಟ್ಟಿ ವಸುರಾಜನ ಮಗಳಾಗಿ ದಾಸರಾಜನಲ್ಲಿ ಬೆಳೆಯುತ್ತಿರುವ ಮತ್ಸ್ಯಗಂಧಿಯಾಗಿದ್ದಾಳೆ. ಅವಳಿಗೆ ಸತ್ಯವತಿ ಎನ್ನುವ ಹೆಸರು ಕೂಡ ಇತ್ತು.
ಹೀಗೆ ಪರಾಶರ ಋಷಿಗಳು ಶ್ರೀಮನ್ನಾರಾಯಣನನ್ನು ನೆನೆದು ಘೋರ ತಪಸ್ಸನ್ನು ಆಚರಿಸಿ ಅವರನ್ನು ಒಲಿಸಿಕೊಂಡರು. ಪರಾಶರ ಋಷಿಗಳು ಕೂಡ ಪರಮಾತ್ಮನೇ ತನಗೆ ಮಗನಾಗಿ ಜನಿಸಬೇಕೆಂಬ ವರವನ್ನು ಪಡೆದುಕೊಂಡರು. ಹೀಗೆ ಒಂದು ದಿನ ಪರಾಶರರು ಯಮುನಾ ನದಿ ದಾಟಲು ಬಂದಿದ್ದರು ಮತ್ತು ನಾವೆಯನ್ನು ಏರಿದರು. ನಾವೆಯನ್ನು ನಡೆಸುತ್ತಿದ್ದ ತ್ರಿಲೋಕ ಸುಂದರಿ ಮತ್ಸ್ಯಗಂಧಿಯನ್ನು ಕಂಡರು. ಅವಳ ಯೌವನಭರಿತ ಅಂಗಸೌಷ್ಠವ ಮುಖಕಾಂತಿಯನ್ನು ಕಂಡು ಮರುಳಾಗಿ ಕಾಮವಿಕಾರಗೊಳಗಾದರು. ತಮ್ಮನ್ನು ತೃಪ್ತಿಪಡಿಸಲು ಪ್ರೇಮ ಭಿಕ್ಷೆಯನ್ನು ಬೇಡಿದರು. ಸುಂದರಿ, ನನ್ನನ್ನು ತೃಪ್ತಿಪಡಿಸು. ನಿನ್ನ ದೇಹದ ಮೀನಿನ ವಾಸನೆಯನ್ನು ಹೋಗಲಾಡಿಸಿ ಸುಗಂಧಿನಿಯನ್ನಾಗಿ ಮಾಡಿ ಯೋಜನಾಗಂಧಿಯನ್ನಾಗಿಸುವೆ. ನಮ್ಮಿಬ್ಬರ ಮಿಲನದಿಂದ ಗರ್ಭಧರಿಸಿ ಹೆತ್ತರೂ ಸಹ ನಿನಗೆ ಕುಮಾರಿತ್ವವನ್ನು ಕೊಡಿಸುವೆ. ನಿನ್ನ ಉದರದಲ್ಲಿ ಜನಿಸುವವನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಲಿ ಎಂಬ ವರ ಕೊಡುತ್ತೇನೆ ಎಂದರು. ಅಲ್ಲಿಂದ ಅವರು ಯಮುನೆಯ ದ್ವೀಪವೊಂದಕ್ಕೆ ಬಂದರು. ಪರಾಶರರು ಮತ್ಸ್ಯಗಂಧಿಯಲ್ಲಿ ನವರಸವನ್ನುಂಡು ತೃಪ್ತರಾದರು. ಅವರಿಬ್ಬರ ಸಂಗಮದ ಫಲವಾಗಿ ದೈವ ಸಂಕಲ್ಪದಂತೆ ಮತ್ಸ್ಯಗಂಧಿಯ ಗರ್ಭದಲ್ಲಿ ಗಂಡು ಮಗು ಹುಟ್ಟಿತು. ದ್ವೀಪದಲ್ಲಿ ಹುಟ್ಟಿದ್ದರಿಂದ ಕೃಷ್ಣ ದ್ವೈಪಾಯನನೆಂದು ಅವನಿಗೆ ಹೆಸರಿಟ್ಟರು. ಇವರೇ ಶ್ರೀಮನ್ನಾರಾಯಣನ ಅವತಾರವಾದ ವೇದವ್ಯಾಸರು. ಅವರಿಗೆ ಕೃಷ್ಣ ಬಾದರಾರ್ಯ, ವೇದವ್ಯಾಸ ಮಹರ್ಷಿಗಳು ಎಂಬ ಅನೇಕ ಹೆಸರುಗಳಾದವು. ಮತ್ಸ್ಯಗಂಧಿಯಾದ ಸತ್ಯವತಿಯ ಕೌಮಾರ್ಯವನ್ನು ಹಿಂತಿರುಗಿಸಿ ಅವಳ ದುರ್ಗಂಧ ನಿವಾರಿಸಿ ಅವಳನ್ನು ಯೋಜನಗಂಧಿಯನ್ನಾಗಿ ಪರಿವರ್ತಿಸಿ ಪರಾಶರರು ಮರಳಿದರು. ಮಗನಾದ ವ್ಯಾಸನು ತಾಯಿಯನ್ನು ವಂದಿಸಿ, ತಾಯಿ ನೀವು ನನ್ನನ್ನು ನೆನೆಸಿಕೊಂಡಾಗಲೆಲ್ಲ ಬರುತ್ತೇನೆಂದು ತಾಯಿಗೆ ಮಾತುಕೊಟ್ಟು ತಂದೆಯೊಡನೆ ತಾನೂ ಕೂಡ ಹೊರಟು ಹೋದನು. ವೀಕ್ಷಕರೇ, ಹೀಗೆ ವೇದವ್ಯಾಸರ ಜನನವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮಹಾಭಾರತದ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಮ್ಮ ಸೂರ್ಯೋದಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.